ಬನ್ನಿರೆಲ್ಲ ಬನ್ನಿರೆಲ್ಲ ಗೊಂಬೆ ಪೂಜೆ ಮಾಡೋಣ, ಮಕ್ಕಳನ್ನು ಕೂರಿಸಿ ಪಾದ ಪೂಜೆ ಮಾಡೋಣ. ಬನ್ನಿರೆಲ್ಲ ಬನ್ನಿರೆಲ್ಲ ಗೊಂಬೆ ಪೂಜೆ ಮಾಡೋಣ, ಮಕ್ಕಳನ್ನು ಕೂರಿಸಿ ಪಾದ ಪೂಜೆ ಮಾಡೋಣ. ಆರತಿಯ ಮಾಡಿ ತಿಂಡಿ ಹಂಚೋಣ, ಆರತಿಯ ಮಾಡಿ ತಿಂಡಿ ಹಂಚೋಣ. ಗೊಂಬೆ ತಿಂಡಿಯ ನಾವು ಹಂಚೋಣ, ಗೊಂಬೆ ತಿಂಡಿಯ ನಾವು ಹಂಚೋಣ. ಗೊಂಬೆ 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 ಇದು ದಸರಾ ಗೊಂಬೆ, ವೈಭವದಿ ಆರಾಧಿಪ ಪಟ್ಟದ ಗೊಂಬೆ. ಗೊಂಬೆ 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 ಇದು ದಸರಾ ಗೊಂಬೆ, ವೈಭವದಿ ಆರಾಧಿಪ ಪಟ್ಟದ ಗೊಂಬೆ. ಬನ್ನಿರೆಲ್ಲ ಬನ್ನಿರೆಲ್ಲ ಗೊಂಬೆ ಪೂಜೆ ಮಾಡೋಣ, ಮಕ್ಕಳನ್ನು ಕೂರಿಸಿ ಪಾದ ಪೂಜೆ ಮಾಡೋಣ. ರಾಮಾಯಣ ಮಹಾಭಾರತ ನೆನಪಿಸೋ ಗೊಂಬೆ, ಶ್ರೀಕೃಷ್ಣನ ಲೀಲೆಗಳನ್ನು ಸಾರುವ ಗೊಂಬೆ. ರಾಮಾಯಣ ಮಹಾಭಾರತ ನೆನಪಿಸೋ ಗೊಂಬೆ, ಶ್ರೀಕೃಷ್ಣನ ಲೀಲೆಗಳನ್ನು ಸಾರುವ ಗೊಂಬೆ. ದಶಾವತಾರಗಳ ತಿಳಿಸುವ ಗೊಂಬೆ, ದಶಾವತಾರಗಳ ತಿಳಿಸುವ ಗೊಂಬೆ. ನವದುರ್ಗೆಯ ಕೃಪೆಯನ್ನು ತೋರುವ ಗೊಂಬೆ, ನವದುರ್ಗೆಯ ಕೃಪೆಯನ್ನು ತೋರುವ ಗೊಂಬೆ. ಗೊಂಬೆ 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 ಇದು ದಸರಾ ಗೊಂಬೆ, ಪುರಾಣ ಕಥೆ ತಿಳಿಸುವ ದಸರಾ ಗೊಂಬೆ. ಗೊಂಬೆ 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 ಇದು ದಸರಾ ಗೊಂಬೆ, ಪುರಾಣ ಕಥೆ ತಿಳಿಸುವ ದಸರಾ ಗೊಂಬೆ. ಬನ್ನಿರೆಲ್ಲ ಬನ್ನಿರೆಲ್ಲ ಗೊಂಬೆ ಪೂಜೆ ಮಾಡೋಣ, ಮಕ್ಕಳನ್ನು ಕೂರಿಸಿ ಪಾದ ಪೂಜೆ ಮಾಡೋಣ. ನೀತಿ ಕಥೆಯ ಹೇಳುವ ಈ ಗೊಂಬೆಗಳು, ಸಂಪ್ರದಾಯ ತಿಳಿಸುವ ಈ ಗೊಂಬೆಗಳು. ನೀತಿ ಕಥೆಯ ಹೇಳುವ ಈ ಗೊಂಬೆಗಳು, ಸಂಪ್ರದಾಯ ತಿಳಿಸುವ ಈ ಗೊಂಬೆಗಳು. ಜೀವನ ಚರಿತೆಯ ಸಾರುವ ಗೊಂಬೆ, ಜೀವನ ಚರಿತೆಯ ಸಾರುವ ಗೊಂಬೆ, ಜಂಬೂ ಸವಾರಿಯ ತಿಳಿಸುವ ಗೊಂಬೆ, ಜಂಬೂ ಸವಾರಿಯ ತಿಳಿಸುವ ಗೊಂಬೆ. ಗೊಂಬೆ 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 ಇದು ದಸರಾ ಗೊಂಬೆ, ಪರಂಪರೆಯ ತಿಳಿಸುವ ದಸರಾ ಗೊಂಬೆ. ಗೊಂಬೆ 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 ಇದು ದಸರಾ ಗೊಂಬೆ, ಪರಂಪರೆಯ ತಿಳಿಸುವ ದಸರಾ ಗೊಂಬೆ. ಬನ್ನಿರೆಲ್ಲ ಬನ್ನಿರೆಲ್ಲ ಗೊಂಬೆ ಪೂಜೆ ಮಾಡೋಣ, ಮಕ್ಕಳನ್ನು ಕೂರಿಸಿ ಪಾದ ಪೂಜೆ ಮಾಡೋಣ. ಬನ್ನಿರೆಲ್ಲ ಬನ್ನಿರೆಲ್ಲ ಗೊಂಬೆ ಪೂಜೆ ಮಾಡೋಣ, ಮಕ್ಕಳನ್ನು ಕೂರಿಸಿ ಪಾದ ಪೂಜೆ ಮಾಡೋಣ. ಆರತಿಯ ಮಾಡಿ ತಿಂಡಿ ಹಂಚೋಣ, ಆರತಿಯ ಮಾಡಿ ತಿಂಡಿ ಹಂಚೋಣ, ಗೊಂಬೆ ತಿಂಡಿಯ ನಾವು ಹಂಚೋಣ, ಗೊಂಬೆ ತಿಂಡಿಯ ನಾವು ಹಂಚೋಣ. ಗೊಂಬೆ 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 ಇದು ದಸರಾ ಗೊಂಬೆ, ವೈಭವದಿ ಆರಾಧಿಪ ಪಟ್ಟದ ಗೊಂಬೆ. ಗೊಂಬೆ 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 ಇದು ದಸರಾ ಗೊಂಬೆ, ಪುರಾಣ ಕಥೆ ತಿಳಿಸುವ ದಸರಾ ಗೊಂಬೆ. ಗೊಂಬೆ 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 ಇದು ದಸರಾ ಗೊಂಬೆ, ಪರಂಪರೆಯ ತಿಳಿಸುವ ದಸರಾ ಗೊಂಬೆ.